G S T central government ಈಗ ಭಾಳ ಪರ್ಸೆಂಟೇಜ್ ಕಮ್ಮಿ ಮಾಡಿದ್ದಾರೆ. ಈಗ ಫೈವ್ ಪರ್ಸೆಂಟ್ ಮಾಡಿರೋದು ಬಡವ್ರಿಗೆ ಮತ್ತು ಮಿಡ್ಲ್ ಏಜ್ನವ್ರಿಗೆ ಭಾಳ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ಎಲ್ಲ ಡೈಲಿ ರೊಟೀನು ಪರ್ಚೇಸಿಂಗ್ ಇರುತ್ತೆ, ಬಟ್ ಯೂಸಿಂಗ್ ಯೂಸ್ ಮಾಡೋ ಥಿಂಗ್ಸ್ಗಳೆಲ್ಲ ಕಮ್ಮಿ ಆಗಿದೆ. ಬಡವ್ರಿಗೆ ಸ್ಲಿಪ್ಪರ್ಸಿಂದ ಹಿಡಿದು ಬಟ್ಟೆ ಅವರ ಡೈಲಿ ಯೂಸ್ಗೆ ಭಾಳ ಒಳ್ಳೆಯದು. ಮತ್ತು ಈವನ್ ಸ್ವಲ್ಪ ಮಿಡ್ಲ್ ಕ್ಲಾಸ್ನವ್ರಿಗೂ ಈ ಜಿ ಎಸ್ ಟಿಯಿಂದ ಭಾಳ ಅನುಕೂಲ ಆಗಿದೆ ಪಬ್ಲಿಕ್ಕಿಗೆ.
ಓಕೆ, ಇವಾಗ ಮನೆ ಕಟ್ಟೋದಕ್ಕೆ ಸಿಮೆಂಟ್ rate, steel
ಹಾಂ, steel rate, cement rate, materials ಹಾಂ ಎಲ್ಲ ಕಮ್ ಬ ಪರ್ಸೆಂಟೇಜ್ ಕಮ್ಮಿ ಮಾಡಿದ್ದಾರೆ.
ಎಲ್ಲ ಕಡಿಮೆ ಆಗಿದೆ.
ಜಿ ಎಸ್ ಟಿ ಕಮ್ಮಿ ಮಾಡಿದ್ದಾರೆ. ಸ್ಟೀಲ್ ರೇಟು ಮತ್ತು ಸಿಮೆಂಟ್ ರೇಟು ಆಟೋಮೆಟಿಕ್ಲಿ ಹೆಲ್ಪ್ ಆಗುತ್ತಲ್ಲ. ಒಂದು ಒಂದು ಟ್ವೆಂಟ್ ಮೊದಲು ಏಯ್ಟೀನ್ ಪರ್ಸೆಂಟ್ ಇದ್ದಿದ್ದು ಈಗ ಫೈವ್ ಪರ್ಸೆಂಟ್ ಆಗಿದೆ. ಹಾಗಾಗಿ ನಿಯರ್ಲಿ ಒಂದು ಟೆನ್ ಪರ್ಸೆಂಟ್ ಕಮ್ಮಿ ಆದರೆ ಒಂದು ಲಕ್ಷಕ್ಕೆ ಹತ್ತು ಸಾವಿರ, ಒಂದು ಹತ್ತು ಸಾವಿರ ಅಲ್ಲೇ ಉಳೀತಲ್ಲ ಬಡವರಿಗೆ.
ಹ್ಮ್
ಲೋನು ತೊಗೊಳ್ಳೋರಿಗೆ ಮಾಡೋರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ.
ಹ್ಮ್.